ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ತೆ. ಇಂದು ಭಾರತ ಸಂವಿಧಾನದ ಆರನೇ ವಿಡಿಯೋದಲ್ಲಿ ಭಾರತ ನ್ಯಾಯಾಂಗ ವ್ಯವಸ್ಥೆ, ಚುನಾವಣಾ ಆಯೋಗ ಹಾಗೂ NITI ಆಯೋಗವನ್ನು ಕುರಿತು ಚರ್ಚೆ ಮಾಡೋಣ. ಸೊ ಈಗಾಗಲೇ ಸ್ವಲ್ಪ ಇವತ್ತು ಲೇಟ್ ಆಗಿ ನಾವು ಟೈಮ್ ಟೇಬಲ್ ಅನ್ನು ಶೇರ್ ಮಾಡಿದೆ. ಇನ್ನ ಯಾರು ನಿಮ್ ಫ್ರೆಂಡ್ಸ್ಗಳು ಇದ್ದಾರೆ ಅವರಿಗೆ ಶೇರ್ ಮಾಡ್ಲಿಕ್ಕೆ ಸ್ವಲ್ಪ ಹೇಳ್ತೀನಿ. ಆರನೇ ವಿಡಿಯೋದಲ್ಲಿ ಓಕೆ ರೀ, thank you. ನೋಡ್ರಿ, ಭಾರತದ ಆಡಳಿತ ವ್ಯವಸ್ಥೆಯಲ್ಲಿ ಮೂರು ಅಂಗಗಳು ಅತ್ಯಂತ ಪ್ರಮುಖವಾಗಿರ್ತಕ್ಕಂಥದ್ದು. ಒಂದು ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಮೂರು ಅಂಗಗಳಿಗೆ ಸ್ವತಂತ್ರವಾಗಿರ್ತಕ್ಕಂಥ ಒಂದು ಅಧಿಕಾರವನ್ನ ಭಾರತ ಸಂವಿಧಾನ ನೀಡಿದೆ. ಇದನ್ನ ಆಧರಿಸಿ ನಮಗೆ ಯಾವ ತರದ ಪ್ರಶ್ನೆಗಳು ಬರ್ತವೆ ಅನ್ನೋದನ್ನ ನಾವಿಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ನೋಡ್ರಿ, ಭಾರತ ಸಂವಿಧಾನದ ಬಗ್ಗೆ ನಾವು ಅಧ್ಯಯನ ಮಾಡೋಕ್ಕಿಂತ ಪೂರ್ವದಲ್ಲಿ ನಮ್ಮ creative study circle, banking academy, banking S S C ಮತ್ತು ರೈಲ್ವೆ ಪರೀಕ್ಷೆಗಳಿಗೆ ಪ್ರತಿ ತಿಂಗಳ ಫಿಫ್ತ್ ಅಂಡ್ ಟ್ವೆಂಟಿ ಫಿಫ್ತ್ ಗೆ ಪ್ರತ್ಯೇಕವಾಗಿರ್ತಕ್ಕಂಥ ಬ್ಯಾಚ್ ಗಳನ್ನ ನಾವು ಸ್ಟಾರ್ಟ್ ಮಾಡ್ತಾ ಇದೀವಿ. ಇಲ್ಲಿ ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟಿ, ಆಮೇಲೆ ಬುಕ್ಸ್, ಲೈಬ್ರರಿ, ಕಂಪ್ಯೂಟರ್ ಲ್ಯಾಬ್ ಹಾಗೂ ಇವೆಲ್ಲ ಫೆಸಿಲಿಟಿಗಳನ್ನ ಇದರಲ್ಲಿ ಒಳಗೊಂಡಿರ್ತದೆ ಅಂತ ಹೇಳ್ಬೋದು. ಸರಿನಾ? ಓಕೆ. ಯಾರು ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ, ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ, ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಕೆಳಗೆ ಬರ್ತಕ್ಕಂತ ಒನ್ ಡಬಲ್ ನೈನ್ ನಂಬರ್ ಇದೆ ನೋಡ್ರಿ, ಸೆಕೆಂಡ್ ಮೊಬೈಲ್ ನಂಬರು. ಅದಕ್ಕೆ ಹೈ ಸರ್ ಅಂತ ಮೆಸೇಜ್ ಮಾಡಿದ್ರೆ ನಮ್ಮ Telegram group link, WhatsApp group link, ನಮ್ಮ ಮೊಬೈಲ್ ಅಪ್ಲಿಕೇಶನ್ ಲಿಂಕು, ಇವೆಲ್ಲ ಲಿಂಕ್ಗಳು ಬರ್ತವೆ. ನಿಮ್ಗೆ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಡೈಲಿ ನಾವು ಅದರಲ್ಲಿ ಕರೆಂಟ್ ಅಫೇರ್ಸ್ ಗಳನ್ನ, ಜಿ ಕೆ, ಇತರೆ ಮಾಹಿತಿಯನ್ನ ಅದರಲ್ಲಿ ಶೇರ್ ಮಾಡ್ತಿರ್ತೀವಿ. ಅದರ ಒಂದು ಬೆನಿಫಿಟ್ ಅನ್ನ ತಾವು ಪಡಿಬಹುದು. ನೋಡ್ರಿ, ಭಾರತದ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರ ಹುದ್ದೆಗಳು ಏಕಕಾಲದಲ್ಲಿ ಖಾಲಿಯಾದರೆ ಭಾರತ ರಾಷ್ಟ್ರಪತಿಯಾಗಿ ಯಾರು ಕಾರ್ಯನಿರ್ವಹಿಸುತ್ತಾರೆ? ನೋಡ್ರಿ, ನಮ್ ದೇಶದ ಆಡಳಿತ ವ್ಯವಸ್ಥೆ ಒಳಗ ಒಂದು ಹಾ ಒಂದು ವ್ಯವಸ್ಥೆ ಆಡಳಿತ ಮುಖ್ಯಸ್ಥರು ಯಾರಾಗಿರ್ತಾರಂದ್ರೆ ರಾಷ್ಟ್ರಪತಿಗಳಾಗಿರ್ತಾರೆ. ಒಂದ್ ವೇಳೆ ರಾಷ್ಟ್ರಪತಿಗಳ ಹುದ್ದೆ ಆಕಸ್ಮಿಕವಾಗಿ ಖಾಲಿ ಆದ್ರೆ, ಅವರು ನಿಧನ ಹೊಂದಿದ್ರೆ, ರಾಜೀನಾಮೆ ಕೊಟ್ರೆ, ಅಥವಾ ಬಹಳ ದೀರ್ಘಾವಧಿವರೆಗೆ ವಿದೇಶ ಪ್ರಯಾಣ ಪ್ರಯಾಣ ಮಾಡಿದ್ರೆ ಆ ಸಂದರ್ಭದಲ್ಲಿ ಉಪರಾಷ್ಟ್ರಪತಿಗಳೇನಾಗಿರ್ತಾರೆ? ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ರೈಟ್ ರೀ? ಉಪರಾಷ್ಟ್ರಪತಿಗಳು ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ನಿಮ್ಗೆ ಗೊತ್ತಾಯ್ತಾ ಇದು? ಹಂಗಾಮಿ ಅಂದ್ರೆ ಏನ್ರಿ ಇದು? ರಾಷ್ಟ್ರಪತಿ ಹುದ್ದೆ ಖಾಲಿ ಆದಾಗ ಆ ಸ್ಥಾನದಲ್ಲಿ ಉಪರಾಷ್ಟ್ರಪತಿ ಕುಂತು ರಾಷ್ಟ್ರಪತಿ ಕಾರ್ಯವನ್ನು ನಿರ್ವಹಿಸ್ತಿದ್ರಂದ್ರ ಅದಕ್ಕೆ ಏನ್ ಕರೀತಾರೆ? ಹಂಗಾಮಿ ರಾಷ್ಟ್ರಪತಿ ಅಂತ ಕರೀತಾರೆ. ಒಂದ್ ವೇಳೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಎರಡೂ ಹುದ್ದೆಗಳು ಖಾಲಿ ಆದ್ರೆ ಅವಾಗ ಏನ್ ಮಾಡ್ಬೋದು ನೋಡ್ರಿ. ಭಾರತ ಸಂವಿಧಾನದಲ್ಲಿ ಇದಕ್ಕೂ ಅವಕಾಶವನ್ನು ನೀಡಲಾಗಿದೆ. ಯಾಕಂದ್ರೆ ಇಂಥ ಸಿಚುವೇಶನ್ ಹಿಂದೊಂದ್ಸಲ ಬಂದಿತ್ತು. ವಿ ವಿ ಗಿರಿ ಅವರು ಉಪರಾಷ್ಟ್ರಪತಿ ಆಗಿದ್ರು, ಬಟ್ ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧೆ ಮಾಡಿದ್ರು. ಅವಾಗ ಉಪರಾಷ್ಟ್ರಪತಿ ಹುದ್ದೆಗೆ ರಾಜೀನಾಮೆ ನೀಡಬೇಕಾಯ್ತು. ಏಕಕಾಲದಲ್ಲಿ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಎರಡು ಹುದ್ದೆಗಳು ಖಾಲಿಯಾದಾಗ ಭಾರತದ ಮುಖ್ಯ ನ್ಯಾಯಮೂರ್ತಿಯಾಗಿ ಸುಪ್ರೀಂ ಕೋರ್ಟ್ ಹಾ ಭಾರತದ ರಾಷ್ಟ್ರಪತಿಗಳಾಗಿ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಫಕ್ರುದ್ದೀನ್ ಅಲಿ ಅಹ್ಮದ್ ಅಂತಕ್ಕಂಥವ್ರು ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದ್ರು. ರೈಟ್ ರೀ? ಸೊ ಹಂಗಾಗಿ ಭಾರತದಲ್ಲಿ ನೋಡ್ರಿ, ಜಾಕೀರ್ ಹುಸೇನ್ ಅಧಿಕಾರದಲ್ಲಿದ್ದಾಗನೇ ಮರಣ ಹೊಂದಿರತಕ್ಕಂತ ರಾಷ್ಟ್ರಪತಿ ಯಾರಂತಂದ್ರೆ ಜಾಕೀರ್ ಹುಸೇನ್. ಜಾಕೀರ್ ಹುಸೇನ್ ಭಾರತ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಅವರು ಮರಣ ಹೊಂದ್ತಾರೆ. ಆ ಸಂದರ್ಭದಲ್ಲಿ ಉಪರಾಷ್ಟ್ರಪತಿಯಾಗಿರ್ತಕ್ಕಂಥ ವಿ ವಿ ಗಿರಿ ಅವರು ವಿ ವಿ ಗಿರಿ ಅವರು ಏನ್ ಮಾಡ್ತಾರಂದ್ರೆ ಸ್ಪರ್ಧೆ ಮಾಡ್ತಾರೆ. ಯಾವ ಹುದ್ದೆಗೆ? ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧೆ ಮಾಡ್ತಾರೆ. ಆ ಸಂದರ್ಭದಲ್ಲಿ ಏಕಕಾಲದಲ್ಲಿ ಎರಡು ಹುದ್ದೆಗಳು ಖಾಲಿ ಆಗ್ತಾವು. ಅವಾಗ ಖಾಲಿ ಆದಾಗ ಯಾರು ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸಬೇಕು ಅಂತೇಳಿ ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು. ಯಾರು? ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು, ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ. ಇವರು ಭಾರತದ ಆ ರಾಷ್ಟ್ರಪತಿಗಳಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಹಂಗಂದ್ರೆ ಉಪರಾಷ್ಟ್ರಪತಿಗಳಾಗಿ ಯಾರು ಕಾರ್ಯನಿರ್ವಹಿಸ್ತಾರಪ್ಪ? ಉಪರಾಷ್ಟ್ರಪತಿ ಕೆಲಸ ಏನಂತ ಹೇಳಿದ್ವಿ ನಾವು? ರಾಜ್ಯಸಭೆ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸೋದು. ಆದ್ದರಿಂದ ಉಪರಾಷ್ಟ್ರಪತಿ ನಂತರ ಇತರೆ ರಾಜ್ಯಸಭಾ ಸದಸ್ಯರಲ್ಲಿ ಒಬ್ಬರನ್ನ ಏನ್ ಮಾಡ್ತಾರಂತಂದ್ರ ರಾಜ್ಯಸಭೆಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರ. ಅವರು ರಾಜ್ಯಸಭೆಯ ಸಭಾಪತಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ರೈಟ್ ರೀ? ಇದು ಕ್ಲಿಯರ್ ಆಯ್ತಲ್ಲ ಕಾನ್ಸೆಪ್ಟ್ ಇದು? ಇಂಥ ಒಂದು ಸಿಚುವೇಶನ್ ನಮ್ಮ ದೇಶದಲ್ಲಿ ಯಾವಾಗ ಬಂದಿತ್ತು ಅಂತಂದ್ರ ಜಾಕೀರ್ ಹುಸೇನ್ ಅವರು ಮರಣ ಹೊಂದಿದಾಗ ಮರಣ ಹೊಂದಿದಾಗ ಅವಾಗ ವಿ ವಿ ಗಿರಿ ಅವ್ರು ಏನ್ ಮಾಡ್ತಾರಂದ್ರ ಉಪರಾಷ್ಟ್ರಪತಿ ಇದ್ರು ರಾಷ್ಟ್ರಪತಿ ಹುದ್ದೆಗೆ ಸ್ಪರ್ಧೆ ಮಾಡ್ತಾರ, ಇಲ್ಲಿ ರಾಜೀನಾಮೆ ಕೊಡ್ತಾರೆ. ಎರಡು ಕಡೆ ಎಲೆಕ್ಷನ್ ನಡೀತಾವ, ರಾಷ್ಟ್ರಪತಿ ಉಪರಾಷ್ಟ್ರಪತಿ ಎರಡು ಎಲೆಕ್ಷನ್ ನಡೆಯುವಂತ ಸಂದರ್ಭ ಬರ್ತದ. ವಾಟ್ಸಪ್ ಲಿಂಕ್ ಹಾಕಿನಲ್ರಿ, ಸರಿನಾ? ಆಗ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸುವವರೇ ಯಾರಂತಂದ್ರ ಫಕ್ರುದ್ದೀನ್ ಅಲಿ ಅಹ್ಮದ್. ಯಾರೇ? ಫಕ್ರುದ್ದೀನ್ ಅಲಿ ಅಹಮ್ಮದ್. ಇವರು ಭಾರತದ ಆ, ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಿದ ಏಕೈಕ ನ್ಯಾಯಾಧೀಶರು ಅಂತಂದ್ರೆ ಫಕ್ರುದ್ದೀನ್ ಅಲಿ ಅಹ್ಮದ್ ಅಂತ ಹೇಳ್ಬೋದು. ಈ ಕೆಳಗಿನ ಯಾವ ಹೈಕೋರ್ಟ್ಗಳು ದೇಶದಲ್ಲಿ ಅತಿ ದೊಡ್ಡ ನ್ಯಾಯ ವ್ಯಾಪ್ತಿಯನ್ನ ಹೊಂದಿವೆ? ನೋಡ್ರಿ, ನೋಡ್ರಿ, ಅತಿ ದೊಡ್ಡ ನ್ಯಾಯವ್ಯಾಪ್ತಿಯನ್ನು ಹೊಂದಿರತಕ್ಕಂತ ಹೈಕೋರ್ಟ್ ಯಾವ್ದತ್ತಂದ್ರೆ ಈಶಾನ್ಯ ರಾಜ್ಯಗಳೇನ್ ಬರ್ತಾವಲ್ರಿ, ಎಲ್ಲಾ ಈಶಾನ್ಯ ರಾಜ್ಯಗಳಿಗೆ ಒಂದೇ ಹೈಕೋರ್ಟ್ ಐತಿ ಇಲ್ಲಿ. ಎಲ್ಲಿ? ಆಸಾಂ ರಾಜಧಾನಿ ಗೌಹಾತಿಯಲ್ಲಿ. ಆಸಾಂ ರಾಜಧಾನಿ ಗೌಹಾತಿಯಲ್ಲಿ ಎಲ್ಲಾ ಏಳು ರಾಜ್ಯಗಳಿಗೆ, ಈಶಾನ್ಯ ರಾಜ್ಯಗಳಿಗೆ ಒಂದೇ ಹೈಕೋರ್ಟ್ ಇರೋದ್ರಿಂದ ಅತಿ ದೊಡ್ಡ ಒಂದು ವ್ಯಾಪ್ತಿ ಹೊಂದಿರತಕ್ಕಂತ ಒಂದು ಹೈಕೋರ್ಟ್ ಯಾವ್ದತ್ತಂದ್ರ ಗುವಾಹತಿ ಹೈಕೋರ್ಟ್. ಆನ್ಸರ್ ಯಾವ್ದತ್ತಂದ್ರ ಗುವಾಹತಿ ಹೈಕೋರ್ಟ್. ರೈಟ್ ರೀ? ಓಕೆ, ವಾಟ್ಸಪ್ ಲಿಂಕ್ ಅನ್ನ ನಾ ಶೇರ್ ಮಾಡೋದು ಸ್ವಲ್ಪ ಲೇಟ್ ಆಯ್ತು, ಹಿಂಗಾಗಿ ಬಹಳಷ್ಟು ಮಂದಿಗೆ ಅದು ಕ್ಲಾಸ್ ಇದ್ದಿದ್ದು ಗೊತ್ತಾಗಿರ್ಲಿಕ್ಕಿಲ್ಲ. ಆಮೇಲೆ ರೆಕಾರ್ಡೆಡ್ ಕ್ಲಾಸ್ ಅನ್ನ ಉಳಿದವ್ರು ನೋಡ್ಬೋದು, ಸರಿನಾ? ಓಕೆ. ಭಾರತ ಸಂವಿಧಾನದ ಭಾಗ ಐದರಲ್ಲಿನ ಲೇಖನ ನ್ಯಾಯವ್ಯಾಪ್ತಿಯು ಸ್ವಾತಂತ್ರ್ಯದ ಅಧಿಕಾರ ಮತ್ತು ಕಾರ್ಯಗಳನ್ನ ನೀಡುತ್ತದೆ, ವಿವರಿಸುತ್ತದೆ. ಇದು ಸುಪ್ರೀಂ ಕೋರ್ಟಿನ ಯಾವ ಆರ್ಟಿಕಲ್ಗೆ ಅದು ಹೇಳ್ತದೆ? ಆರ್ಟಿಕಲ್ ಒಂದೂರ ಇಪ್ಪತ್ನಾಲ್ಕರಿಂದ ಆರ್ಟಿಕಲ್ ಒಂದೂರ ಇಪ್ಪತ್ತೇಳರವರೆಗೆ ಸುಪ್ರೀಂ ಕೋರ್ಟ್ ಬಗ್ಗೆ ತಿಳಿಸ್ತಕ್ಕಂತ ಒಂದು ವಿಧಿಗಳಾಗಿವೆ ಅಂತ ಹೇಳ್ಬೋದು. ಸಂವಿಧಾನದ ಐದನೇ ಭಾಗದೊಳಗೆ ಕೇಂದ್ರ ಸರ್ಕಾರ ಅಂತ ಬರ್ತದೆ, ಅದ್ರೊಳಗೆ ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಸ್ಪಷ್ಟವಾಗಿ ಹೇಳಲಾಗಿದೆ. ಆರ್ಟಿಕಲ್ ಒನ್ ಟ್ವೆಂಟಿ ಫೋರ್ ಇಂದ ಒನ್ ಫಾರ್ಟಿ ಸೆವೆನ್ ವರೆಗೆ ಇಲ್ಲಿ ಸ್ಪಷ್ಟವಾಗಿ ಭಾರತದಲ್ಲಿ ಒಂದು ಸ್ವತಂತ್ರವಾಗಿರ್ತಕ್ಕಂತ, ನೋಡ್ರಿ, ಸ್ವತಂತ್ರವಾಗಿರ್ತಕ್ಕಂತ ನ್ಯಾಯ ವ್ಯವಸ್ಥೆ ಇರಬೇಕು ಅಂತ ಹೇಳಲಾಗಿದೆ. ಅದು ಯಾವ ದೇಶದ ಮಾದರಿಯಲ್ಲಿ ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನು ಜಾರಿಗೊಳಿಸಿದ್ರು ಅಂತಂದ್ರೆ ಭಾರತ ಸಂವಿಧಾನ ರಚನಾ ತಜ್ಞರು ಅಮೆರಿಕಾದ ಮಾದರಿಯಲ್ಲಿ ಅಮೆರಿಕಾದ ಮಾದರಿಯಲ್ಲಿ ಸ್ವತಂತ್ರ ನ್ಯಾಯಾಂಗ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಯಿತು. ಆದ್ರೆ ಅಮೆರಿಕಾದೊಳಗೆ ಏನದ ಅಂದ್ರೆ ಫೆಡರಲ್ ನ್ಯಾಯಾಲಯ ಒಂದು, ಸ್ಟೇಟ್ ನ್ಯಾಯಾಲಯ ಒಂದಂತದ್ದು. ಅಲ್ಲಿ ಎರಡು ತರದ ಕೋರ್ಟ್ಗಳದಾವು. ಬಟ್ ನಮ್ ದೇಶದೊಳಗೆ ಏನದಂದ್ರೆ ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಅದು. ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಅಂದ್ರೆ ಏನಪ್ಪಾ ನೋಡಿ, ಭಾರತದಲ್ಲಿ ಏಕೀಕೃತ ನ್ಯಾಯಾಂಗ ವ್ಯವಸ್ಥೆಯನ್ನ ನಾವು ಅಳವಡಿಸಿಕೊಂಡಿದ್ದೀವಿ. ಅಮೆರಿಕಾದ ಮಾದರಿಯಲ್ಲಿ ಇದ್ರೂ ಸ್ವಲ್ಪ ಮಾಡಿಫೈ ಮಾಡಿವಿ. ಅಲ್ಲಿ ರಾಜ್ಯ ವಿಷಯಗಳನ್ನ ರಾಜ್ಯ ಹೈಕೋರ್ಟೇ ತೀರ್ಮಾನ ಮಾಡ್ತಾ, ಅಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ಲಕ್ ಅವಕಾಶ ಇಲ್ಲ. ರಾಷ್ಟ್ರೀಯ ವಿಷಯಗಳನ್ನ ಅಷ್ಟೇ ಏನಾಗ್ತದೆ ಅಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡ್ಲಾಗ್ತದೆ. ನಮ್ಮಲ್ಲಿ ಹಂಗಲ್ಲ, ಯಾವುದೇ ರಾಜ್ಯದಲ್ಲಿ ಇರ್ತಕ್ಕಂಥ ವಿಷಯವನ್ನು ನಾವು ಸುಪ್ರೀಂ ಕೋರ್ಟ್ ವರೆಗೇನೆ ತಗೊಂಡು ಹೋಗ್ಬೋದು. ಆದ್ದರಿಂದ ನಮ್ದು ಎಂತ ನ್ಯಾಯಾಂಗ ವ್ಯವಸ್ಥೆ ಅಂದ್ರೆ ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ. ಒಂದೇದ್ದು ತಾಲೂಕಾ ನ್ಯಾಯಾಲಯ. ತಾಲೂಕಾ ಮಟ್ಟದಲ್ಲಿ ನ್ಯಾಯ ತೀರ್ಮಾನ ಆಗ್ಲಿಲ್ಲ ಅಂತಂದ್ರೆ, ರೈಟ್ ರೀ, ತಾಲೂಕಾ ಮಟ್ಟದಲ್ಲಿ ನ್ಯಾಯ ತೀರ್ಮಾನ ಆಗ್ಲಿಲ್ಲ ಅಂದ್ರೆ ನೀವ್ ಎಲ್ಲಿ ಹೋಗ್ಬೋದು? ಜಿಲ್ಲಾ ಮಟ್ಟಕ್ಕೆ ಹೋಗ್ಬೋದು. ಜಿಲ್ಲಾ ಕೋರ್ಟಿಗೆ ಹೋಗಿಂದ ಹೈಕೋರ್ಟ್ಗೆ ಹೋಗ್ಬೋದು, ಹೈಕೋರ್ಟ್ಗೆ ಹೋಗಿಂದ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಅತ್ಯುನ್ನತ ನ್ಯಾಯಾಲಯ ನಮ್ಮ ದೇಶದಲ್ಲಿ ಯಾವ್ದು ಅಂತಂದ್ರೆ ಸುಪ್ರೀಂ ಕೋರ್ಟ್ ಅಂತ ಕರಿತೀವಿ ನಾವು. ಅತ್ಯುನ್ನತ ನ್ಯಾಯಾಲಯ ಯಾವ್ದಾದ್ರೆ ನಮ್ಮ ದೇಶದೊಳಗ ಸುಪ್ರೀಂ ಕೋರ್ಟ್. ಹೀಗಾಗಿ ಅಂತಿಮ ಮನವಿ ಕೋರ್ಟ್ ಅಂತ ಕರೀತಾರೆ ಸುಪ್ರೀಂ ಕೋರ್ಟಿಗೆ. ಏನ್ ಕರೀತಾರೆ? ಅಂತಿಮ ಮನವಿ ಕೋರ್ಟ್.
ಅಂತಿಮ ಮನವಿ ನ್ಯಾಯಾಲಯ ಅಂತೇಳಿ ಯಾವ್ದನ್ನ ಕರೀತಾರ ಅಂತಂದ್ರೆ ಸುಪ್ರೀಂ ಕೋರ್ಟ್ ಅನ್ನ ಅಂತಿಮ ಮನವಿ ನ್ಯಾಯಾಲಯ ಅಂತೇಳಿ ಇದನ್ನ ಕರೆಯಲಾಗ್ತದೆ. ಇವೆಲ್ಲ ಪಾಯಿಂಟ್ಸ್ ಬರ್ಕೊಡ್ರಿ ನೀವು. ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ ಇದೆ. ಅಡಿಷನಲ್ ಇನ್ಫಾರ್ಮೇಶನ್ ನಿಮ್ಗೆ ಯಾಕೆ ಹೇಳ್ತಾ ಇದೀನಿ ಅಂತಂದ್ರೆ, ಸೊ ಈ ತರದ ಒಂದು ಎಕ್ಸ್ಪ್ಲನೇಷನ್ ನಿಮಗೆ ಬೇಕಾಗ್ತದೆ. ನೋಡ್ರಿ, ಒಂದೇದ್ ಏನ್ ಕ್ವಶನ್ ಬರ್ಬೋದು ಇಲ್ಲಿ, ಯಾವ ದೇಶ ಮಾದರಿಯಲ್ಲಿ ಭಾರತದಲ್ಲಿ ನ್ಯಾಯಾಂಗ ವ್ಯವಸ್ಥೆಯನ್ನ ಜಾರಿಗೊಳಿಸಲಾಯಿತು ಅಂದ್ರೆ ಅಮೆರಿಕಾದ ಮಾದರಿಯಲ್ಲಿ. ಬಟ್ ಅಮೆರಿಕಾ ಮಾದರಿಯಲ್ಲಿ ರಾಜ್ಯಗಳಿಗೆ ಒಂದು ಪ್ರತ್ಯೇಕ ಕೋರ್ಟ್ ಇರ್ತದ, ದೇಶಕ್ಕೊಂದು, ಬಟ್ ನಮ್ಮಲ್ಲಿ ಹಂಗಲ್ಲ, ಏಕೀಕೃತ ನ್ಯಾಯಾಂಗ ವ್ಯವಸ್ಥೆ ಅದ. ತಾಲೂಕಾ ಮಟ್ಟದಿಂದ ಜಿಲ್ಲಾ, ರಾಜ್ಯ, ರಾಷ್ಟ್ರ ಮಟ್ಟದವರೆಗೆ ನ್ಯಾಯಾಂಗ ವ್ಯವಸ್ಥೆ ಅದ. ಅತ್ಯುನ್ನತ ನ್ಯಾಯಾಲಯ ಯಾವ್ದಪ್ಪ ಅಂದ್ರೆ ಸುಪ್ರೀಂ ಕೋರ್ಟ್, ರೈಟ್ ರೀ. ಅಂತಿಮ ಮನವಿ ನ್ಯಾಯಾಲಯ ಅಂತ ಹೇಳಿ ಇದನ್ನ ಕರೀತಾರ, ರೈಟ್ರಾ? ಓಕೆ. ಎರಡ್ ಸಾವಿರದ ಹದಿನಾರರಲ್ಲಿ ಸುಪ್ರೀಂ ಕೋರ್ಟ್ ಮಹತ್ವದ ನಿರ್ಧಾರ ನೀಡಿತು. ಅದರ ಪ್ರಕಾರ ಯಾವ ರಾಜಕೀಯ ಪಕ್ಷಗಳು ಅಥವಾ ರಾಜಕಾರಣಿಗಳು ಈ ಕೆಳಗಿನವುಗಳಲ್ಲಿ ಯಾವುದನ್ನು ಮಾಡಲು ಸಾಧ್ಯವಿಲ್ಲ? ನೋಡ್ರಿ, ಜಾತಿ, ಸಮುದಾಯ, ಧರ್ಮ, ಭಾಷೆ ಆಧಾರದ ಮೇಲೆ ಮತಗಳನ್ನು ಹುಡುಕುವುದು, ಅಶಾಂತಿ ಮತ್ತು ಗಲಭೆ ಸಂದರ್ಭದಲ್ಲಿ ಪೊಲೀಸರನ್ನ ಕರೆಯುವುದು, ಸಂಚಾರಕ್ಕೆ ಅಡ್ಡಿಪಡಿಸುವ ಮೂಲಕ ಮತಗಳನ್ನು ಪಡೆಯುವುದು, ಮತದಾರ ಚಿಹ್ನೆಗಳನ್ನ ಪ್ರದರ್ಶಿಸುವುದು. ನೋಡ್ರಿ, ಯಾವುದು ಮಾಡಲು ಸಾಧ್ಯವಿಲ್ಲ ಇದರಲ್ಲಿ? ಲೇಟೆಸ್ಟ್ ಕ್ವಶನ್ ಇದು, ಕರೆಂಟ್ ಅಫೇರ್ಸ್ ರಿಲೇಟೆಡ್ ಕ್ವಶನ್ ಇದು, ಅವಾಗಿನ ಎಕ್ಸಾಮ್ಗಳಲ್ಲಿ ಬಂದಿರತಕ್ಕಂಥದ್ದು. ಸುಪ್ರೀಂ ಕೋರ್ಟ್ ಒಂದು ತೀರ್ಪು ನೀಡೋದ್ರ ಮೂಲಕ ಏನ್ ಹೇಳ್ತಂದ್ರ, ಯಾವುದೇ ರಾಜಕೀಯ ಪಕ್ಷಗಳು ಅಥವಾ ರಾಜಕಾರಣಿಗಳು ಜಾತಿ, ಸಮುದಾಯ, ಧರ್ಮ, ಭಾಷೆಗಳ ಆಧಾರದ ಮೇಲೆ ಮತವನ್ನ ಪಡೆಯುವ ಸ್ವೀ ಏನು ಬೇಡುವಂತಿಲ್ಲ. ಇಂಥ ಜಾತಿಯವರು ಅದಾರ ಅಂತ ನಾವು ಹೊರಗಂತೀವಿ ನಾರ್ಮಲ್, ಈ ಜಾತಿಯವರು ಈ ಪಕ್ಷಕ್ಕೆ ಅದಾರ, ಈ ಜಾತಿಯವರು ಈ ಪಕ್ಷಕ್ಕೆ ಅದಾರ ಅಂತೇಳಿ. ಬಟ್ ಅಧಿಕೃತವಾಗಿ ಯಾವುದೇ ಜಾತಿ, ಧರ್ಮ, ಭಾಷೆ ಆಧಾರದ ಮೇಲೆ ಯಾವುದೇ ರಾಜಕೀಯ ಪಕ್ಷಗಳು ಮತವನ್ನ ಆ ಸೆಳೆಯುವಂತಿಲ್ಲ. ಆದ್ರೆ ಏನ ಮಾಡ್ರೆ ಮಾಡ್ಬಾರಂತ ಹೇಳ್ಯಾರ, ಅದೇ ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆ. ಅದು ನಮ್ ದುರಾದೃಷ್ಟ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ಅರ್ಹತೆ ಪಡೆಯಲು ಒಬ್ಬ ವ್ಯಕ್ತಿಯು ಕನಿಷ್ಠ ವರ್ಷಗಳ ಕಾಲ ಹೈಕೋರ್ಟ್ ನಲ್ಲಿ ಕೆಲಸ ಮಾಡುವ ಅನುಭವವನ್ನ ಹೊಂದಿರಬೇಕು. ನೋಡ್ರಿ, ಭಾರತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಅರ್ಹತೆ ಏನಾಗಿರ್ಬೇಕು ನೋಡ್ರಿ, ಒಂದನೇದಾಗಿ ಏನಾಗಿರ್ಬೇಕಂದ್ರ ಭಾರತೀಯ ಪ್ರಜೆ ಆಗಿರ್ಬೇಕು. ಹೌದಾ? ಒಂದನೇದಾಗಿ ಭಾರತೀಯ ಪ್ರಜೆ ಆಗಿರ್ಬೇಕು. ಆಮೇಲೆ ಒಂದು ಅಥವಾ ಒಂದಕ್ಕಿಂತ ಹೆಚ್ಚು ನ್ಯಾಯಾಲಯಗಳಲ್ಲಿ ಕನಿಷ್ಠ ಪಕ್ಷ, ನೋಡ್ರಿ, ಒಂದು ಅಥವಾ ಹೆಚ್ಚು ನ್ಯಾಯಾಲಯಗಳಲ್ಲಿ ಕನಿಷ್ಠ ಪಕ್ಷ ಹತ್ತು ವರ್ಷ ನ್ಯಾಯಾಧೀಶರಾಗಿ ಕಾರ್ಯವನ್ನು ನಿರ್ವಹಿಸಿರ್ಬೇಕು. ಏನಾಗಿರ್ಬೇಕ್ರಿ? ಕನಿಷ್ಠ ಪಕ್ಷ ಹತ್ತು ವರ್ಷ ನ್ಯಾಯಾಧೀಶರಾಗಿ ಕಾರ್ಯವನ್ನ ನಿರ್ವಹಿಸಿರ್ಬೇಕು. Article one twenty four three ಹೇಳ್ತದ. Article one twenty four three ಪ್ರಕಾರ ಹತ್ತು ವರ್ಷ ನ್ಯಾಯಾಧೀಶರಾಗಿ ಕಾರ್ಯವನ್ನ ನಿರ್ವಹಿಸಿರ್ಬೇಕು. ಇವರನ್ನ ಭಾರತ ರಾಷ್ಟ್ರಪತಿಗಳಾಗಿ ಆಯ್ಕೆ ಮಾಡ್ಲಿಕ್ಕೆ ಅವಕಾಶ ಇರ್ತದೆ. ನೋಡ್ರಿ, ನ್ಯಾಯವಾದಿಯಾಗಿ ನೋಡ್ರಿ, ಹತ್ತು ವರ್ಷ ನ್ಯಾಯವಾದಿಯಾಗಿ ವಕೀಲನಾಗಿ ಅಥವಾ ಐದು ವರ್ಷ ನ್ಯಾಯಾಧೀಶರಾಗಿ.
ರೈಟ್ ರೀ? ಹೈಕೋರ್ಟ್ ಜಡ್ಜ್ ಆಗಿ ಐದು ವರ್ಷ ಕಾರ್ಯನಿರ್ವಹಿಸಿರ್ಬೇಕು ಯಾವ್ದಾದ್ರು ಒಂದು ಹೈಕೋರ್ಟ್ಗಳಲ್ಲಿ, ಅಥವಾ ಹತ್ತು ವರ್ಷ ವಕೀಲನಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಅಥವಾ ಹೈಕೋರ್ಟ್ಗಳಲ್ಲಿ ವಕೀಲನಾಗಿ ಕಾರ್ಯನಿರ್ವಹಿಸಿರ್ಬೇಕು. ನೋಡ್ರಿ, ಸುಪ್ರೀಂ ಕೋರ್ಟ್ ನಲ್ಲಿ ನ್ಯಾಯಾಧೀಶನಾಗಿ ಅರ್ಹತೆ ಪಡೆಯಲು ಒಬ್ಬ ವ್ಯಕ್ತಿ ಕನಿಷ್ಠ ವರ್ಷ ಕಾಲ ಹೈಕೋರ್ಟ್ ನಲ್ಲಿ ಕೆಲಸ ಮಾಡಬೇಕಾಗುತ್ತದೆ. ಎಷ್ಟು ವರ್ಷ? ಹತ್ತು ವರ್ಷ ಹೈಕೋರ್ಟ್ ನಲ್ಲಿ ನ್ಯಾಯಾಧೀಶನಾಗಲ್ಲ, ವಕೀಲನಾಗಿ ಕೆಲಸ ಮಾಡ್ಬೇಕಾಗ್ತದೆ. ಎಷ್ಟು ವರ್ಷ? ವಕೀಲನಾಗಿ. ಇಲ್ಲಿ ಇಲ್ಲಿ ಏನಾಗಿ ಕೆಲಸ ಮಾಡ್ಬೇಕಾಗಿದೆ ಅಂತ ಹೇಳ್ಯಾರ. ಇಲ್ಲಿ ನ್ಯಾಯಾಧೀಶರಾಗಿ ಮಾಡ್ಬೇಕಂದ್ರೆ ಐದು ವರ್ಷ, ಬಟ್ ಹೈಕೋರ್ಟ್ ನಲ್ಲಿ ಎಷ್ಟು ವರ್ಷ ಕೆಲಸ ಮಾಡಿರ್ಬೇಕು ಅವರು? ಹತ್ತು ವರ್ಷ ಕೆಲಸವನ್ನ ಮಾಡಿರ್ಬೇಕಾಗ್ತದ. ಸರಿನಾ ಇದು? ನೋಡ್ರಿ, ಎರಡರಲ್ಲಿ ಒಂದ್ ಅರ್ಹತೆ ಇದು. ಯಾವ್ದಾದ್ರು ಒಂದು ಹೈಕೋರ್ಟ್ಗಳಲ್ಲಿ ಐದು ವರ್ಷ ನ್ಯಾಯಾಧೀಶನಾಗಿ ಕೆಲಸ ಮಾಡ್ಬೇಕು ಒಂದು. ಇಲ್ಲಿಕಂದ್ರೆ ಯಾವುದೇ ನ್ಯಾಯಾಲಯಗಳಲ್ಲಿ ಹೈಕೋರ್ಟ್ಗಳಲ್ಲಿ ಹತ್ತು ವರ್ಷ ವಕೀಲನಾಗಿ ಕೆಲಸ ಮಾಡಿರ್ಬೇಕು. ಎರಡರಲ್ಲಿ ಒಂದು, ಐದು ವರ್ಷ ನ್ಯಾಯಾಧೀಶನಾಗಿ ಅಥವಾ ಹತ್ತು ವರ್ಷ ವಕೀಲರಾಗಿ. ಇಲ್ಲಿ ನಿಮ್ಗೆ ಏನ್ ಕೇಳ್ಯಾರ, ಹೈಕೋರ್ಟ್ ನಲ್ಲಿ ಕೆಲಸ ಮಾಡಿರ್ಬೇಕು ಅಂತಂದ್ರೆ ವಕೀಲರಾಗಿ ಕೆಲಸ ಮಾಡ್ಬೇಕು ಅಂತ ಅರ್ಥ. ಸರಿನಾ? ಇದು ಆಪ್ಷನ್ ಇಂಪಾರ್ಟೆಂಟ್. ಇದು article one twenty four C ಹೇಳ್ತದೆ ಇದು. ಮತ್ ಇನ್ನೊಂದು ಮೂರನೇದು ಏನಾಗಿರ್ಬೇಕಂದ್ರ ರಾಷ್ಟ್ರಪತಿಗಳ ದೃಷ್ಟಿಯಲ್ಲಿ ಏನಾಗಿರ್ಬೇಕವ? ನ್ಯಾಯ ಪಂಡಿತನಾಗಿರ್ಬೇಕು. ರಾಷ್ಟ್ರಪತಿಗಳ ದೃಷ್ಟಿಯಲ್ಲಿ ಏನಾಗಿರ್ಬೇಕು? ನ್ಯಾಯ ಪಂಡಿತನಾಗಿರ್ಬೇಕು. ಯಾವುದೇ ರೀತಿಯಿಂದ ಅಪರಾಧಕ್ಕೆ ಅಪರಾಧಿ ಅಂತೇಳಿ ಘೋಷಣೆ ಆಗಿರಬಾರ್ದು. ಇವಿಷ್ಟು ಅರ್ಹತೆಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿ ಭಾರತದ ನ್ಯಾಯಾಧೀಶರಾಗ್ಲಿಕ್ಕೆ ಅವಕಾಶ ಅದ. ಈಗ ರಾಷ್ಟ್ರಪತಿಗಳನ್ನ ಸಾರಿ ಈಗ ನ್ಯಾಯಾಧೀಶರ ನೇಮಕ ಮಾಡ್ಬೇಕು ಅಂತಂದ್ರ ಕೊಲಿಜಿಯಂ ಸಿಸ್ಟಮ್ ಅಂತ ಜಾರಿಗೆ ತಂದಾರ. ಈಗ ಏನ್ ತಂದಾರ ಈಗ ರೀ? ಕೊಲಿಜಿಯಂ ಸಿಸ್ಟಮ್ ಅಂದ್ರ ಮೊದಲೇನಾಗಿತ್ತು ಅಂದ್ರ ವಿರೋಧ ಪಕ್ಷದ ನಾಯಕರು, ರಾಷ್ಟ್ರಪತಿಗಳು ಹಾಗೂ ಪ್ರಧಾನಮಂತ್ರಿಗಳು ಹಾಗೂ ಕಾನೂನು ಕಾನೂನು ಸಚಿವರು ಕೂಡ ಏನ್ ಮಾಡ್ತಿದ್ರು ಅಂದ್ರ ನ್ಯಾಯಾಧೀಶರನ್ನ ಆಯ್ಕೆ ಮಾಡ್ತಾ ಇದ್ರು. ಬಟ್ ಈ ಸದ್ಯ ಏನಾಗಿದೆ ಅಂದ್ರೆ ನ್ಯಾಯಾಧೀಶರ ಜೊತೆ ಆ ಈಗ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶ ಮುಖ್ಯ ನ್ಯಾಯಾಧೀಶರು ಇರ್ಲೇಬೇಕಂತೇನಿಲ್ಲ. ಕಾನೂನು ಮಂತ್ರಿಗಳು, ಪ್ರಧಾನಮಂತ್ರಿಗಳು, ಗೃಹ ಮಂತ್ರಿಗಳು, ವಿರೋಧ ಪಕ್ಷದ ನಾಯಕರು ಇವ್ರು ಕೂಡಿ ಆ ರಾಷ್ಟ್ರಪತಿ ಇದು ಇವ್ರ ಆಯ್ಕೆಯನ್ನು ಸೆಲೆಕ್ಟ್ ಮಾಡಿ ರಾಷ್ಟ್ರಪತಿ ಲಿಸ್ಟ್ ಕಳಿಸ್ತಾರ. ರಾಷ್ಟ್ರಪತಿ ಅವರನ್ನ ಆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಅಂತ ಹೇಳಿ ನೇಮಕ ಮಾಡ್ತಾರೆ. ರೈಟ್ ರೀ? ಈಗ ಯಾವ ವಿಧಾನದ ಮೂಲಕ ನೇಮಕ ಮಾಡ್ಲಾಗ್ತಂದ್ರೆ ಕೊಲಿಜಿಯಂ ವಿಧಾನ ಅಂತ ಕರಿತೀವಿ. ಯಾವ ವಿಧಾನ ರೀ? ಕೊಲಿಜಿಯಂ ವಿಧಾನ. ಪ್ರಸ್ತುತ ಭಾರತದ ಮುಖ್ಯ ನ್ಯಾಯಾಧೀಶರು ಯಾರು? ನೋಡ್ರಿ, ಅವಾಗಿಂದ ಇದು ಎರಡ್ ಸಾವಿರ ಹದಿನೆಂಟರೊಳಗಿಂದ ಅದ, ಈಗ ಇದು ಚೇಂಜ್ ಆಗ್ಯದ. ಈಗ ಯಾರದಾರ ಈ ಸದ್ಯ? ವಿನೋದ್ ಖನ್ನಾ. ಯಾರದಾರ ಈಗ ರೀ? ವಿನೋದ್ ಖನ್ನಾ ಐವತ್ತೊಂದನೇ ರಾಷ್ಟ್ರಪತಿ ಸಾರಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಮುಂದೆ ತೋರಿಸ್ತೀನಿ ನಿಮಗೆ ಅದನ್ನು ಇಮೇಜ್ ಅನ್ನ.
ನೋಡ್ರಿ, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರ ಅಟ್ ಪ್ರೆಸೆಂಟ್ ಯಾರದಾರ ಅಂತಂದ್ರೆ ವಿನೋದ್ ಖನ್ನಾ ಅದಾರ. ಎಷ್ಟನೇ ನ್ಯಾಯಾಧೀಶರು ಇವರು? ಐವತ್ತನೇ ನ್ಯಾಯಾಧೀಶರು ಯಾರಾಗಿದ್ರು? ಚಂದ್ರಚೂಡ ಇದ್ರು. ಯಾರಿದ್ರು? ಚಂದ್ರಚೂಡ ಇದ್ರು. ಈಗ ಯಾರದಾರ ಅಂತಂದ್ರ ಐವತ್ತೊಂದನೇ ನ್ಯಾಯಾಧೀಶರಾಗಿ ಯಾರದಾರ ಈಗ? ಖನ್ನಾ, ವಿನೋದ್ ಖನ್ನಾ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನೋಡ್ರಿ, ಈ ಸುಪ್ರೀಂ ಕೋರ್ಟ್ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತೆಂಟರಂದು ಸ್ಥಾಪನೆ ಆಯ್ತು. ಇದರ ವಿಚಾರಣೆ ಆರಂಭವಾಗಿದ್ದು ಯಾವಾಗ ಅಂದ್ರೆ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತೆಂಟರಂದು ಕಾರ್ಯವನ್ನ ಆರಂಭಿಸ್ತದ. ನೋಡ್ರಿ, ಇದರ ಧ್ಯೇಯ ವಾಕ್ಯ ಏನದಂದ್ರ ಯಥೋ ಧರ್ಮಸ್ತತೋ ಜಯ. ಯಥೋ ಧರ್ಮಸ್ತತೋ ಜಯ ಅನ್ನೋದು ಇದರ ಒಂದು ವ್ಯಾಖ್ಯೆ ಅದ. ಸಂಸತ್ತಿನ ಕಟ್ಟಡವನ್ನ ಚೇಂಬರ್ ಆಫ್ ಪ್ರಿನ್ಸಸ್ ನಲ್ಲಿ ಈ ಒಂದು ಸುಪ್ರೀಂ ಕೋರ್ಟಿನ ಕಲಾಪಗಳು ಆರಂಭದಲ್ಲಿ ನಡೀತಾ ಇದ್ದು, ನಂತರ ಇದನ್ನ ಏನ್ ಮಾಡಿದ್ರು ಅಂದ್ರ ಹೊಸ ಕಟ್ಟಡವನ್ನ ನಿರ್ಮಾಣ ಮಾಡಲಾಯಿತು. ರೈಟ್ ರೀ, ಬ್ರಿಟಿಷ್ ಶೈಲಿಯಲ್ಲಿ ಇದನ್ನ ನಿರ್ಮಾಣ ಮಾಡಲಾಗಿದೆ. ಈ ಒಂದು ಹೊಸ ಕಟ್ಟಡಕ್ಕೆ ಶಂಕುಸ್ಥಾಪನೆ ಮಾಡಿದವರು ಭಾರತ ಮೊದಲ ರಾಷ್ಟ್ರಪತಿಗಳಾಗಿರ್ತಕ್ಕಂಥ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು. ರೈಟ್ ರೀ. ತಾತ್ಕಾಲಿಕ ಅವಧಿಗೆ ಸುಪ್ರೀಂ ಕೋರ್ಟಿನ ತಾತ್ಕಾಲಿಕ ಮುಖ್ಯಸ್ಥರಾಗಿ ಯಾರನ್ನ ನೇಮಕ ಮಾಡುತ್ತಾರೆ? ನೋಡ್ರಿ, ತಾತ್ಕಾಲಿಕ ಅವಧಿಗೆ ಸುಪ್ರೀಂ ಕೋರ್ಟಿನ ಮುಖ್ಯಸ್ಥರನ್ನಾಗಿ ಯಾರನ್ನ ನೇಮಕ ಮಾಡಲಾಗುತ್ತದೆ? ನೋಡ್ರಿ, ಒಂದ್ ವೇಳೆ ಸುಪ್ರೀಂ ಕೋರ್ಟ್ಗೆ ನ್ಯಾಯಾಧೀಶರ ಅವಶ್ಯಕತೆ ಉಂಟಾಯ್ತು ಅಂತ ಬಿಡಿ. ಈ ಸದ್ಯ ಭಾರತದಲ್ಲಿ ಮೂವತ್ತ್ ಮೂರು ನ್ಯಾಯಾಧೀಶರದಾರ. ಈಗ ಎಷ್ಟದಾರ ಈಗ ಭಾರತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಸಂಖ್ಯೆ ಎಷ್ಟು ಅಂದ್ರೆ ಒಬ್ಬ ಚೀಫ್ ಜಸ್ಟಿಸ್ ಇರ್ತಾರೆ, ಒಟ್ಟ ಮೂವತ್ಮೂರು, ಮೂವತ್ಮೂರು ಪ್ಲಸ್ ಒಂದು ಮೂವತ್ತೈದು, ಮೂವತ್ನಾಲ್ಕು ನ್ಯಾಯಾಧೀಶರು ಇರ್ತಾರೆ. ಇದರಲ್ಲಿ ಇನ್ನೂ ಕೇಸ್ಗಳ ವಿಚಾರಣೆಗಾಗಿ ತುರ್ತು ಅಗತ್ಯಕ್ಕಾಗಿ ಇನ್ನೂ ತಾತ್ಕಾಲಿಕವಾಗಿ ನ್ಯಾಯಾಧೀಶರು ಬೇಕಾಗಿತ್ತು ಅಂತಂದ್ರೆ ಯಾರನ್ನ ನೇಮಕ ಮಾಡ್ತಾರಪ್ಪ ಅಂತಂದ್ರ ಆ ಉಚ್ಚ ನ್ಯಾಯಾಲಯದ ಯಾವ್ದ್ರಿ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ ಆ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರನ್ನಾಗಿ ನೇಮಕ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಏನಂತೀರಿ? ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರಾಗಿ ನೇಮಕ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಭಾರತ ಸರ್ವೋಚ್ಚ ನ್ಯಾಯಾಲಯ ಅಸ್ತಿತ್ವಕ್ಕೆ ಬಂದ ದಿನಾಂಕ ಯಾವುದು? ನೋಡ್ರಿ, ಸುಪ್ರೀಂ ಕೋರ್ಟ್ ಸ್ಥಾಪನೆಯಾದ ದಿನಾಂಕ ಯಾವುದು ಅಂತಂದ್ರ ನೋಡ್ರಿ, ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತು ಭಾರತದಲ್ಲಿ ಸುಪ್ರೀಂ ಕೋರ್ಟ್ ವ್ಯವಸ್ಥೆ ಏನಾಯ್ತು, ಕಾರ್ಯನಿರ್ವಹಿಸಲಿಕ್ಕೆ ಸ್ಟಾರ್ಟ್ ಮಾಡ್ತು, ಅದು ಬ್ರಿಟಿಷ್ ಕಟ್ಟಡದಲ್ಲಿ. ರೈಟ್ರಿ? ಓಕೆ, ನೆಕ್ಸ್ಟ್ ಇಲ್ಲಿದೆ ನೋಡ್ರಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸೆಷ್ಟು? ನೋಡ್ರಿ, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಅರ್ಹತೆನ ನಾವು ನೋಡಿದೀವಿ. ಅವರ ಅಧಿಕಾರಾವಧಿ ಏನಾಗಿರುತ್ತೆ ಅಂದ್ರೆ ನೋಡ್ರಿ, ಅರವತ್ತೈದು ವರ್ಷ ವಯಸ್ಸು. ಎಷ್ಟು? ಅರವತ್ತೈದು ವರ್ಷ ಅವ್ರ ನಿವೃತ್ತಿ ವಯಸ್ಸಾಗಿರ್ತದೆ. ಅದೇ ಹೈಕೋರ್ಟ್ ನೋಡಿದ್ವಿ ಅಂದ್ರೆ ಎಷ್ಟಾಗಿರ್ತದೆ? ಅರವತ್ತೆರಡು ವರ್ಷ ಆಗಿರ್ತದೆ. ಸೊ ಆನ್ಸರ್ ನಿಮ್ದು ಯಾವ್ದಾಗ್ತದೆ ಇಲ್ಲಿ? ಓಕೆ, ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸ್ಥಾಪನೆ ಆಯ್ತು. Okay, right. Supreme supreme court ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಎಷ್ಟಾಗಿರುತ್ತೆ ಅಂದ್ರೆ ಅರವತ್ತೈದು ವರ್ಷ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಅರವತ್ತೈದು ವರ್ಷ ಆದ್ರೆ ಹೈಕೋರ್ಟ್ ನ್ಯಾಯಾಧೀಶರ ನಿವೃತ್ತಿ ವಯಸ್ಸು ಅರವತ್ತೆರಡು ವರ್ಷ. ರೈಟ್ರಿ. ಮತ್ತೆ ಇದೇ ಕ್ವಶನ್ ರಿಪೀಟ್ ಕೇಳ್ಯಾರ ನೋಡ್ರಿ. ಆನ್ಸರ್ ಎಷ್ಟಂದ್ರ ಅರವತ್ತೈದು ವರ್ಷ. ಸರಿನಾ ಇದು? ಓಕೆ, ನೆಕ್ಸ್ಟ್, ರಾಷ್ಟ್ರಪತಿ ಉಪರಾಷ್ಟ್ರ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುವ ವಿಶೇಷತೆ ಹೊಂದಿರುವ ಭಾರತ ಮುಖ್ಯ ನ್ಯಾಯಮೂರ್ತಿ ಯಾರು? ಎಂ ಹಿದಾಯತುಲ್ಲಾ. ಯಾರೇ? ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರ ಸಾರಿ ಫಕ್ರುದ್ದೀನ್ ಅಲಿ ಅಹ್ಮದ್ ಅಂತ ಹೇಳಿದ್ವಲ್ಲ, ಅದು ರಾಂಗ್. ಅದು ಎಂ ಹಿದಾಯತುಲ್ಲಾ ಅವರು ಉಪರಾಷ್ಟ್ರ ರಾಷ್ಟ್ರಪತಿಯಾಗಿ ಮತ್ತು ಏಕಕಾಲದಲ್ಲಿ ಉಪ ಉಪರಾಷ್ಟ್ರಪತಿಯಾಗಿನೂ ಅವ್ರು ಏನ್ ಮಾಡಿದ್ರು ಅಂದ್ರೆ ಎರಡು ಹುದ್ದೆಗಳು ಏಕಕಾಲದಲ್ಲಿ ಖಾಲಿ ಆದಾಗ ಭಾರತ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರಾಗಿ ಅವರು ಕಾರ್ಯನಿರ್ವಹಿಸ್ತಾರೆ. ಯಾರು? ಎಂ ಹಿದಾಯತ್ ಉಲ್ಲಾ. ಎಂ ಹಿದಾಯತುಲ್ಲಾ ಅವರು ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ನ್ಯಾಯಮೂರ್ತಿ ಹಾ ನ್ಯಾಯಮೂರ್ತಿಯಾಗಿದ್ದು ಭಾರತದ ಹಂಗಾಮಿ ರಾಷ್ಟ್ರಪತಿಗಳಾಗಿ ಕಾರ್ಯವನ್ನ ನಿರ್ವಹಿಸಿರ್ತಕ್ಕಂಥ ಮೊಟ್ಟ ಮೊದಲ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಅಂತ ನಾವು ಇವರನ್ನ ಹೇಳಬಹುದು. ರೈಟ್ರಿ. ಭಾರತದ ಅತ್ಯಂತ ಹಳೆಯ ಹೈಕೋರ್ಟ್ ಯಾವುದು? ನೋಡಿ, ಬ್ರಿಟಿಷರ ಕಾಲದಲ್ಲೇ ಸ್ಥಾಪನೆ ಆಗಿರ್ತಕ್ಕಂಥ ಭಾರತ ಅತ್ಯಂತ ಹಳೆಯ ಹೈಕೋರ್ಟ್ ಯಾವ್ದಂತಂದ್ರೆ ಕೋಲ್ಕತ್ತಾ ಹೈಕೋರ್ಟ್. ಬ್ರಿಟಿಷರು ಫೋರ್ಟ್ ವಿಲಿಯಂದೊಳಗೆ ನೋಡ್ರಿ ಹದಿನೇಳುನೂರ ಎಪ್ಪತ್ತ್ ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ ಪ್ರಕಾರ, ಯಾವ್ದ್ರಿ ಹದಿನೇಳುನೂರ ಎಪ್ಪತ್ತ್ ಮೂರರ ರೆಗ್ಯುಲೇಟಿಂಗ್ ಬ್ರಿಟಿಷರು ಭಾರತದಲ್ಲಿ ಜಾರಿಗೆ ತಂದ ಮೊಟ್ಟ ಮೊದಲೇ ಕಾಯ್ದೆ ಇದು. ಈ ರೆಗ್ಯುಲೇಟಿಂಗ್ ಕಾಯ್ದೆ ಪ್ರಕಾರ ಹದಿನೇಳುನೂರ ಎಪ್ಪತ್ತ್ ಮೂರರಲ್ಲಿ ಮೊಟ್ಟ ಮೊದಲ ಸುಪ್ರೀಂ ಕೋರ್ಟ್ ಸ್ಥಾಪನೆಗೆ ಸಲಹೆ ನೀಡಲಾಯಿತು. ಅದನ್ನ ಕೋಲ್ಕತ್ತಾದ ಪೋರ್ಟ್ ವಿಲಿಯಂದೊಳಗೆ, ಎಲ್ರಿ ಕೋಲ್ಕತ್ತಾದ ಪೋರ್ಟ್ ವಿಲಿಯಂದೊಳಗ ಈ ಒಂದು ಕೋರ್ಟ್ ಏನಾಯ್ತಂದ್ರೆ ಕಾರ್ಯವನ್ನ ಆರಂಭಿಸ್ತು. ಯಾವ್ದ್ರಿ? Supreme court. So ಹಂಗಂದ್ರೆ ಅತ್ಯಂತ ಹಳೆಯ ಹೈಕೋರ್ಟ್ ಯಾವ್ದು ಅಂತ ನಾಳೆ ಕ್ವಶನ್ ಬಂತಂದ್ರೆ ಕೋಲ್ಕತ್ತಾ ಹೈಕೋರ್ಟ್ ಅಂತ ನಾವು ಇದನ್ನ ಹೇಳ್ಬೋದು. ಸರಿ ಇದು. ನೆಕ್ಸ್ಟ್, ಕೆಳಗಿನ ಯಾವ ಹೇಳಿಕೆ ಮತ್ತು ಕಾರಣ ಓದಿ ಯಾವುದು ಸರಿ ಇದೆ ನೋಡ್ರಿ. ಭಾರತ ನ್ಯಾಯಾಂಗವು ಕಾರ್ಯಾಂಗದಿಂದ ಸ್ವತಂತ್ರವಾಗಿದೆ, ಇದು ಹೇಳಿಕೆ ಸತ್ಯ ಅದ್ರಿ. ನ್ಯಾಯಾಂಗವು ಸರ್ಕಾರವನ್ನು ಬೆಂಬಲಿಸುತ್ತದೆ ಮತ್ತು ಅದರ ಯೋಜನೆಯ ಅನುಷ್ಠಾನಕ್ಕೆ ನೋಡ್ರಿ, ಯಾವಾಗ್ಲೂ ನ್ಯಾಯಾಂಗ ಸರ್ಕಾರವನ್ನ ಬೆಂಬಲಿಸುವುದಿಲ್ಲ. ಸರ್ಕಾರ ತಪ್ಪು ಮಾಡ್ತು ಅಂದ್ರೆ ತಪ್ಪು ಅಂತ ಹೇಳ್ತದ, ಸರಿ ಮಾಡಿದಾಗ ಅದನ್ನ ಎತ್ತಿಡಿತದ.
ಹಾ, ರೈಟ್ ರೀ. ಸೊ ಹೀಗೆ ಹೇಳಿಕೆ ಸತ್ಯ, ಕಾರಣ ತಪ್ಪು, ಇಲ್ಲೇ ಗೊತ್ತಾಗ್ತದೆ ಆನ್ಸರ್ ನಿಮ್ದು ಯಾವುದು? ಹೇಳಿಕೆ ಸತ್ಯ, ಕಾರಣ ತಪ್ಪು ಅಂತ ಹೇಳ್ಬೋದು ನೀವು. ಸರಿನಾ ಇದು? ಓಕೆ, ನೆಕ್ಸ್ಟ್, ಭಾರತ ಸಂವಿಧಾನವನ್ನ ಸುಪ್ರೀಂ ಕೋರ್ಟ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಎಂಟಕ್ಕೆ ಸಂಬಂಧಿಸಿದಂತೆ ಮುಖ್ಯ ನ್ಯಾಯಾಧೀಶರನ್ನು ಒಳಗೊಂಡಿರುವ ಭಾರತ ಸ್ಥಿರ ನ್ಯಾಯಾಲಯ ಇರುತ್ತದೆ ಮತ್ತು ಇದರ ನ್ಯಾಯಾಧೀಶರ ಸಂಖ್ಯೆ ಡ್ಯಾಶ್ ಆಗಿರುತ್ತದೆ. ನೋಡ್ರಿ, ಭಾರತ ಸಂವಿಧಾನದಲ್ಲಿ ಸಂವಿಧಾನವನ್ನು ಸುಪ್ರೀಂ ಕೋರ್ಟ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಎಂಟಕ್ಕೆ ಸಂಬಂಧಿಸಿದಂತೆ ಭಾರತ ಮುಖ್ಯ ನ್ಯಾಯಾಧೀಶರ ನ್ಯಾಯಾಧೀಶರ ಸಂಖ್ಯೆ ಎಷ್ಟಾಗಿದೆ ಅಂತಂದ್ರೆ ಮೂವತ್ತ್ ಮೂರು ಅಂತ ಹೇಳಲಾಗಿದೆ. ಎಷ್ಟಾಗಿದೆ? ಸಾರಿ, ಮೂವತ್ತು ಅಂತ ಹೇಳಲಾಗಿದೆ. ಎಷ್ಟು? ಮೂವತ್ತು. ಈಗಿದು ಏನಾಗಿದೆ ಅಂತಂದ್ರೆ ಇದನ್ನು ಮಾಡಿಫೈ ಆಗಿದೆ. ಈಗ ಮಾಡಿಫೈ ಆಗಿ ಮೂವತ್ತ್ ಮೂರು ಜನ ನ್ಯಾಯಾಧೀಶರು ಪ್ಲಸ್ ಒಬ್ರು ಮುಖ್ಯ ನ್ಯಾಯಾಧೀಶರು. ಒಟ್ಟು ಪ್ರಸ್ತುತ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರ ಸಂಖ್ಯೆ ಎಷ್ಟಂತಂದ್ರೆ ಮೂವತ್ನಾಲ್ಕು ಜನ ನ್ಯಾಯಾಧೀಶರು ಇಲ್ಲಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವಶನ್ ನಾವು ನೋಡಿದ್ರೆ, ಭಾರತ ಸಂವಿಧಾನದ ಪ್ರಕಾರ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರನ್ನು ವರ್ಗಾವಣೆ ಮಾಡುವ ಹಕ್ಕನ್ನು ಯಾರು ಹೊಂದಿರುತ್ತಾರೆ? ಯಾವುದೇ ಹೈಕೋರ್ಟಿನ ನ್ಯಾಯಾಧೀಶರನ್ನ ವರ್ಗಾವಣೆ ಮಾಡೋದಾಗ್ಲಿ ಅಥವಾ ಅವರನ್ನ ಪ್ರಮೋಷನ್ ಕೊಡೋದಾಗ್ಲಿ ಅಥವಾ ಒಂದಕ್ಕಿಂತ ಹೆಚ್ಚು ರಾಜ್ಯಗಳ ಜವಾಬ್ದಾರಿಗಳನ್ನ ಅವರಿಗೆ ನೀಡೋದಾಗ್ಲಿ ಇದು ಮಾಡುವಂತ ಹಕ್ಕು ಭಾರತದಲ್ಲಿ ಯಾರಿಗಿದೆ ಅಂತಂದ್ರೆ ಭಾರತದ ರಾಷ್ಟ್ರಪತಿಗಳಿಗಿದೆ. ಯಾವ್ದ್ರಿ? ಭಾರತದ ರಾಷ್ಟ್ರಪತಿಗಳಿಗೆ. ಅವರಿಗೆ ನೇಮಕ ಮಾಡ್ತಕ್ಕಂತ, ವಜಾ ಮಾಡುವಂತ ಹಾಗೂ ವರ್ಗಾವಣೆ ಮಾಡ್ತಕ್ಕಂತ ಸಂಪೂರ್ಣ ಅಧಿಕಾರ ಯಾರಿಗಿದೆ ಅಂದ್ರೆ ರಾಷ್ಟ್ರಪತಿಗಳಿಗೆ ಐತಿ. ಹೀಗಾಗಿ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುವಂತ ಒಂದು ಪವರ್ ಏನಾಗ್ತದೆ ಅಂದ್ರೆ ನಮ್ಮ ಹೈಕೋರ್ಟ್ ನ್ಯಾಯಾಧೀಶರುಗಳಿಗೆ ಇರ್ತದೆ ಅಂತ ಹೇಳ್ಬೋದು. ಭಾರತ ಅಸೆಂಬ್ಲಿ ಮತ್ತು ಸಂಸತ್ತಿನ ಶಾಸಕಾಂಗ ಪುನರುಜ್ಜೀವನವನ್ನು ಯಾರಿಂದ ಪರ ಪರಿಶೀಲಿಸಲಾಗುತ್ತದೆ? ನೋಡ್ರಿ, ಭಾರತ ಅಸೆಂಬ್ಲಿ ಮತ್ತು ಸಂಸತ್ತಿನ ಶಾಸಕಾಂಗ ಪುನರುಜ್ಜೀವನವನ್ನ ಯಾರಿಂದ ಪರಾಮರ್ಶಿಸಲಾಗುತ್ತದೆ? ನೋಡ್ರಿ, ಯಾವುದೇ ಒಂದು ಸಂಸತ್ತು ಕಾಯ್ದೆಗಳನ್ನ ಜಾರಿಗೆ ತಂದಾಗ ಅದು ಸಂವಿಧಾನಬದ್ಧ ಐತೋ ಇಲ್ಲೋ ಅನ್ನೋದನ್ನ ಪರಿಶೀಲಿಸುವಂತ ಅಧಿಕಾರ ಯಾರಿಗೆ ಐತಿ ಅಂತಂದ್ರ ಸುಪ್ರೀಂ ಕೋರ್ಟಿಗೆ ಇರ್ತದ. ಆ ಒಂದು ಅಧಿಕಾರಕ್ಕೆ ನಾವೇನ್ ಕರಿತೀವಿ ಅಂದ್ರೆ ನ್ಯಾಯಾಂಗೀಯ ವಿಮರ್ಶೆ ಅಂತ ಕರೀತಾರ. ಜಾರಿಗೊಳಿಸಿರ್ತಕ್ಕಂಥ ಕಾನೂನು ಎಷ್ಟರ ಮಟ್ಟಿಗೆ ಅದು ಕಾನೂನುಬದ್ಧವಾಗಿದೆ ಅಥವಾ ಸಂವಿಧಾನಬದ್ಧವಾಗಿದೆ ಅನ್ನೋದನ್ನ ಪರಾಮರ್ಶಿಸುವಂತ ಅಧಿಕಾರ, ವಿಶೇಷ ಅಧಿಕಾರ ಯಾರಿಗಿದೆ ಅಂದ್ರೆ ಸುಪ್ರೀಂ ಕೋರ್ಟ್ಗೆ ಐತಿ ಅಂತ ನಾವ್ ಇದನ್ನ ಹೇಳ್ಬೋದು. ಸರಿ ಇದು?
ಯಾರಿಂದ ಪರಾಮರ್ಶೆ? ನ್ಯಾಯಾಂಗ ವಿಮರ್ಶೆ ಯಾರನ್ನ ಯಾರಿಂದ ಮಾಡ್ಲಾಗ್ತದೆ ಇದು? ರೈಟ್ ರೀ, ನ್ಯಾಯಿಕ ವಿಮರ್ಶೆ ಅಂತ ನಾವು ಇದನ್ನ ಕರಿತೀವಿ. ಸುಪ್ರೀಂ ಕೋರ್ಟ್ ಈ ಒಂದು ನ್ಯಾಯಿಕ ವಿಮರ್ಶೆಯನ್ನ ಮಾಡ್ತದ. ಅಸೆಂಬ್ಲಿ ಮತ್ತು ಸಂಸತ್ತಿನ ಶಾಸಕಾಂಗ ಪುನರುಜ್ಜೀವನವನ್ನ ಯಾರಿಂದ ಪರಿಶೀಲಿಸಲಾಗುತ್ತದೆ? ಸುಪ್ರೀಂ ಕೋರ್ಟ್ ನಿಂದ ಪರಿಶೀಲಿಸಲಾಗುತ್ತದೆ. ಸರಿನಾ? ಸರಿ ಸರಿ. ಬಿ ಅದ ಆ ಪರಿಶೀಲಿಸುವಂತ ಕೆಲಸಕ್ಕೆ ನಾವೇನ್ ಕರಿತೀವಿ ಅಂದ್ರೆ ನ್ಯಾಯಾಂಗ ವಿಮರ್ಶೆ ಅಂತ ಅದನ್ನ ಕರೆಯಲಾಗ್ತದೆ. ಏನ್ ಕರೀತಾರೆ ಇದಕ್ಕ? ನ್ಯಾಯಾಂಗ ವಿಮರ್ಶೆ ಅಂತ ಇದನ್ನ ಕರೆಯಲಾಗ್ತದೆ. ರೈಟ್ ರೀ. ಆನ್ಸರ್ ನಮ್ದು ಬಿ, ಸುಪ್ರೀಂ ಕೋರ್ಟ್. ನೋಡಿ ಆತ್ಮೀಯರೇ, ನಮ್ಮ ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಈಗಾಗಲೇ ನಾಲ್ಕು ಬುಕ್ ಗಳನ್ನ ನಾವು ಇಂಟ್ರೊಡ್ಯೂಸ್ ಮಾಡಿದೀವಿ. ರೈಲ್ವೆ ನೇಮಕಾತಿ, ಎಸ್ ಎಸ್ ಸಿ ನೇಮಕಾತಿ, N T P C, group D ಅಥವಾ ಮುಂಬರ್ತಕ್ಕಂಥ ಯಾವುದೇ ನೇಮಕಾತಿಗಳಾಗಿರ್ಬೋದು, ಆ ಸಿಲೆಬಸ್ ವೈಸ್ ರೆಡಿ ಇರ್ತಕ್ಕಂಥ ಬುಕ್ಗಳು ಅಂದ್ರೆ ಕ್ರಿಯೇಟಿವ್ ಮೆಂಟಲ್ ಎಬಿಲಿಟಿ, ಕ್ರಿಯೇಟಿವ್ ಸಾಮಾನ್ಯ ಗಣಿತ, ಸ್ಟ್ಯಾಟಿಕ್ ಜಿ ಕೆ ಹಾಗೂ ಜನರಲ್ ಸೈನ್ಸ್. ಇವು ನಾಲ್ಕು ಬುಕ್ ಗಳನ್ನ ಎಂಟ್ನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದೀವಿ. ಸೊ ಯಾರಿಗೆ ಈ ಬುಕ್ ಬೇಕು ಇವತ್ತಿನಿಂದ ತಗೊಂಡಾದ್ರೂ ನೀವು ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಮಾಡಿದ್ರು complete syllabus forty five days ಒಳಗೆ ಎಂಡ್ ಆಗ್ತದೆ. ಅದಕ್ಕೆ ಯಾರಿಗೆ ಈ ಪುಸ್ತಕ ಬೇಕು ಎಂಟ್ನೂರ ಐವತ್ತು ರೂಪಾಯಿ ಫೋನ್ ಪೇ ಮಾಡಿ ಈ ನಂಬರ್ಗೆ. ರೈಟ್ ರೀ. ಈ ತರದ ಅಡ್ರೆಸ್ ಅನ್ನ ಬರೆದು ನೀವು ನಮಗೆ ಇದೇ ನಂಬರ್ಗೆ ವಾಟ್ಸಪ್ ಮಾಡಿ. ಮೂರಿಂದ ನಾಲ್ಕು ದಿನದಲ್ಲಿ ಪೋಸ್ಟ್ ಮೂಲಕ ಕಳಿಸ್ತಾ ಇದೀವಿ. ಮೊದಲು ಪ್ರೊಫೆಷನಲ್ ಕೊರಿಯರ್ ಕಳಿಸ್ತಾ ಇದ್ವಿ, ಈಗ ಬೈ ಪೋಸ್ಟ್ ಮೂಲಕ ಕಳಿಸ್ತಾ ಇದೀವಿ. ನೇರವಾಗಿ ನಿಮ್ ಮನೆಗೆ ಪುಸ್ತಕಗಳು ಬಂದು ತಲುಪ್ತಾವ. ಸರಿನಾ? ಓಕೆ. ಈಗ ನೆಕ್ಸ್ಟ್ ಚುನಾವಣಾ ಆಯೋಗ, ಇದನ್ನ ನಾವು ನಾಳೆ ದಿನ ನಾವು ಇಲ್ಲಿ ಚರ್ಚೆ ಮಾಡೋಣ. ಇದನ್ನ ಇಲ್ಲಿಗೆ ಇವತ್ತು ಕ್ಲಾಸ್ ಅನ್ನ ಎಂಡ್ ಮಾಡೋಣ. ಸರಿನಾ? ಓಕೆ. ಇವತ್ತಿನ ಕ್ಲಾಸ್ ಅನ್ನ ಇಲ್ಲಿಗೆ ಎಂಡ್ ಮಾಡೋಣ್ರಿ. ನಾಳೆ ಇದನ್ನ ಕಂಟಿನ್ಯೂ ಮಾಡ್ತೀನಿ. ಒಂದ್ ಕಡೆ ಇನ್ನೊಂದು ವರ್ಕ್ ಅಲ್ಲಿ ನಾವು ಎಂಗೇಜ್ ಆಗ್ಬೇಕಾಗಿದೆ ನೈನ್ ತರ್ಟಿಗೆ. ಸೊ ಹಂಗಾಗಿ ಅರ್ಧ ಗಂಟೆವರೆಗೆ ಮಾತ್ರ ಇವತ್ತನ್ನ ಕ್ಲಾಸ್ ನಾನಿಲ್ಲಿ ತೆಗೆದುಕೊಳ್ತಾ ಇದ್ದೀನಿ. ಓಕೆನಾ? Thank you.